वदनं मधुरं नयनं मधुरं हसितं मधुरं हृदयं मधुरं गमनं।
ಮಹಾಪರಿನಿರ್ವಾಣ ದಿನದ ಅರವತ್ತೆಂಟನೇ ವರ್ಷದ ಈ ಕುರಿತಂತೆ ಮಾತಾಡೋದಕ್ಕೆ ಒಂದಷ್ಟು
ಸಮಾನತೆ, ಸಮಾನತೆಯಲ್ಲಿ ಸಮತೆಯನ್ನು ಹುಡುಕಿದವರು ಅಂಬೇಡ್ಕರ್ ಸರ್. ಅವರು ಇಂದಿಗೆ ನಮ್ಮೊಟ್ಟಿಗೆ ಇಲ್ಲದೆ ಇರ್ಬೋದು, ಮತ್ತು ಸಮತೆ ಅನ್ನೋದನ್ನು ನಮ್ಮ ಜೊತೆ ಬಿಟ್ಟು ಹೋಗಿದ್ದಾರೆ. ಟಿ ಎಸ್ ಪಿ ಬಗ್ಗೆ ನಾವು ಹಲವಾರು ರೀತಿ ಹಲವಾರು ವಿಷಯ ಪೂರಕವಾಗಿ ನಾವು ಚರ್ಚೆ ಮಾಡಿದ್ವಿ. ಆದರೆ ಈ ವಿಶೇಷ ಘಟಕ ಯೋಜನೆ ಅನ್ನೋದು ಇನ್ನೂ ಯಾಕೆ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಲ್ಲ ಅನ್ನೋದ್ರ ಬಗ್ಗೆ ಅಂದ್ರೇನು ಅಂದರೆ, ವಿಶೇಷ ಘಟಕ ಯೋಜನೆ ಅನ್ನೋದು ಟಿ ಎಸ್ ಪಿ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಪರಿಕಲ್ಪನೆಯೇ ಇಲ್ಲ. ನಾವು ಹೋಗಿ ನಿಮಗೆ ವಿಶೇಷ ಘಟಕ ಯೋಜನೆ ಗೊತ್ತಾ ಅಥವಾ S C P T S P ನಿಮ್ಗೆ ಏನಾದರೂ ಕಾಯ್ದೆ ಗೊತ್ತಾ, ಏನಾದರೂ ಆ್ಯಕ್ಟ್ ಗೊತ್ತಾ ಅಂತ ಕೇಳಿದ್ರೆ ಹಾಂ ಹಾಂ ಗೊತ್ತಿಲ್ಲ. ಅನಕ್ಷರಸ್ಥರಾದಂತಹ ಕೆಲವೊಂದು ಜನರಿಗೆ ಹೇಗೆ ಇದು ಸಾಮಾನ್ಯ ಜನರಿಗೆ ಹೇಗೆ ಮುಟ್ಲಿಕ್ಕೆ ಸಾಧ್ಯ? ಈ ವಿಶೇಷ ಘಟಕ ಯೋಜನೆ ಕುರಿತು ಒಂದು ವಿಷಯನ ನಾವು ಒಬ್ಬ ವ್ಯಕ್ತಿಗೆ ನಾವು ಮುಟ್ಟಿಸ್ಬೇಕು, ಮುಟ್ಟಿಸೋ ನಿಟ್ಟಿನಲ್ಲಿ ನಾವು ಹಲವಾರು ಮಾಹಿತಿ ತರಬೇತಿ ಕಾರ್ಯಾಗಾರಗಳನ್ನ ಹಮ್ಮಿಕೊಳ್ತಾ ಇದ್ವಿ. ಮಾಹಿತಿ ಕಾರ್ಯಾಗಾರಗಳನ್ನ ನಮ್ಮ ಸಂಘಟನೆ ಮೂಲಕ, ಅಂದರೆ ನಮ್ಮ ಕರ್ನಾಟಕ ಸ್ವಾಭಿಮಾನಿ ಸಹೋದರತ್ವ ಸಮಿತಿ ಏನಿದೆ ಈ ಸಂಘಟನೆಯ ಮೂಲಕ ನಾವು ಅರಿವನ್ನು ಮೂಡಿಸುವಂತಹ ಒಂದು ಕಾರ್ಯಾಗಾರಗಳನ್ನಾಗಿರ್ಬೋದು ಅಥವಾ ತರಬೇತಿಗಳನ್ನಾಗಿರ್ಬೋದು ನಾವು ಶಾಲಾ ಹಂತ, ಕಾಲೇಜು ಅಂತ ಅಂದರೆ ಶಿಕ್ಷಣ ಹಂತಗಳಲ್ಲಿ ನಾವು ಮಾಡಬೇಕು ಅಂತ ಶಿಕ್ಷಣನೇ ನಮ್ಮನ್ನು ಹೋರಾಟ ಮಾಡಲಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಹಾಗಾಗಿ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅದ್ರ ಮೂಲಕ ವಿಶೇಷ ಘಟಕ ಯೋಜನೆ ಅಂದರೆ S C P T S P ಯೋಜನೆಯನ್ನು ನಾವು ಪೂರಕವಾಗಿ ನಾವು ಜಾಗೃತಿ ಮೂಡಿಸ್ಬೇಕು ಅಂತ ಅನ್ಕೊಳ್ತೀವಿ.
ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ. ಇವತ್ತ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಸೊ ಆ ಕಾರಣಕ್ಕೆ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ಆಯ್ತು ಸರ್ಕಾರ ಹಿಂದೇಟ್ ಆಗ್ತಾ ಇದೆ. ಈ ಆದಷ್ಟು ಬೇಗ ಈ ಒಳ ಮೀಸಲಾತಿನ ಜಾರಿ ಮಾಡಿ. ಈಗ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಹೇಳ್ಬೇಕಂದ್ರೆ ದಲಿತರ ವಿರುದ್ಧವಾಗೇ ಇದೆ ಈ ಸರ್ಕಾರ. ಈ ಹಿಂದುಳಿದ ಜಾತಿಗಳಿಗೆ ಆಡಳಿತ ಸರ್ಕಾರ ಏನು ಒಳ್ಳೇದು ಮಾಡ್ಬೇಕಾಯ್ತು ಅದು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಒತ್ತಾಯ ಮಾಡೋದೇನೆಂದ್ರೆ ಸರ್ಕಾರ ಆದಷ್ಟು ಬೇಗ ಈ ಒಳ ಮೀಸಲಾತಿನ ಜಾರಿ ತಂದು ಆ ಜಾತಿಯವರು, ಆ ಜನಸಂಖ್ಯೆಯವರು ಎಷ್ಟು ಇದಾರೋ ಅಷ್ಟನ್ನ ಅವರು ಮೀಸಲಾತಿನ ಪಡ್ಕೋಬೇಕಂತೇಳಿ ನಾವು ನಮ್ಮ ಸಂಘಟನೆ ದಲಿತ ಕರ್ನಾಟಕ ಸ್ವಾಭಿಮಾನಿ ಶೋಷಿತರ ಸಹೋದರತ್ವ ಸಮಿತಿಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಸರಿ. ಅಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ, ಒ ಬಿ ಸಿಗಳಿಗೆ, ಎಸ್ ಸಿ ಎಸ್ ಟಿ ಅವರಿಗೆ, ಮೇಲ್ಜಾತಿ ವರ್ಗದವ್ರಿಗೆ ಎಲ್ಲರಿಗೂ ಕೂಡ ಮೀಸಲಾತಿ ಇದೆ. ನಾವು ಒತ್ತಾಯ ಮಾಡೋದಂದ್ರೆ ಎಲ್ಲ ಜಾತಿಗಳಿಗೂ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿನ ಜಾರಿ ಮಾಡಬೇಕು. ಮೀಸಲಾತಿ ದೊರಕೋದಕ್ಕೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾವು ಈ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗ್ತಿದೆ ಅಂದ್ರೆ S C P T S P ಹಣ ದುರ್ಬಳಕೆ ಆಗ್ತಾ ಇದೆ. ನಮ್ಗೆ ಅಂದ್ರೆ ನಮ್ಮನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾನ ತರ ತರಕ್ಕೋಸ್ಕರನೇ S C P T S P ಹಣನ ನಿಗದಿ ಮಾಡ್ತಾರೆ. ಪ್ರತಿ ಈ ಸಮುದಾಯನ ಮೇಲೆತ್ತಬೇಕನ್ನೋ ಇಟ್ಟಿದ್ದು ಈ ಹಣನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ನಾನು ದಾಸರಳ್ಳಿ ಝೋನಲ್ಲಿ ನಾನು ಮಾಹಿತಿ ಹಕ್ಕು ಕಾಯ್ದೆಯಡಿ ನಾನು ಮ- ತಗೊಂಡಿದ್ದೆ ಒಂದು ಮಾಹಿತಿ. ಸಿ ಅಥವಾ ಬೇರೆ ಜನರಲ್ ಕ್ಯಾಟಗರಿಯಲ್ಲಿ ಇರುವಂತ ಹಣನ ಅವರು ಅಲ್ಲಿ ಬಳಕೆ ಮಾಡ್ಬೋದಾಯ್ತು.
ಹೌದು ಹೌದು.
ಯಾಕಂದ್ರೆ S C P T S P ಆಕ್ಟೇ ಹೇಳುತ್ತೆ, S C P T S P ಹಣನ ಎಲ್ಲಿ ನಾವು ಬಳಸಬೇಕು, ಎಲ್ಲಿ ಬಳಸಲಿದ್ರೆ ಅಧಿಕಾರಿಗಳ ಮೇಲೆ ಏನು ಕ್ರಮ ಆಗುತ್ತೆ, ಇದೆಲ್ಲ ಇದ್ರೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಕಣ್ಮುಚ್ಚ್ ಕೂತಿದೆ. ಅಂದ್ರೆ ದಲಿತ ಸಮುದಾಯಗಳದ್ದು ಒಂದಷ್ಟು ಜಾಗಗಳಿದೆ. ಜಮೀರ್ ಅಹ್ಮದ್ ಅವರು ವಿಶೇಷ ಕರ್ತವ್ಯ ಅಧಿಕಾರಿ ವೆಂಕಟೇಶ ಅಂತ ಇದ್ದಾರೆ. ಅವ್ರ ಮಗಳ ಹೆಸರಿಗೆ ದಲಿತ ಸಮುದಾಯಕ್ಕೆ ಸೇರಿದಂತ ಒಂದ್ ಎಕರೆ ಎಂಟು ಗುಂಟೆ ಜಮೀನ ಅವ್ರ ಮಗಳ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅದು ಆ ದಾಖಲೆಗಳೆಲ್ಲಾನು ಕೂಡ ಎಲ್ಲಾನು ಕ್ರಿಯೇಟ್ ಮಾಡಿ ಮಾಡಿದ್ದಾರೆ. ಅವ್ರ ಪರವಾಗಿ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಇದಾರಲ್ಲ, ಅವರು ವಿಶೇಷ ಕರ್ತವ್ಯ ಅಧಿಕಾರಿ ಅಂತ ಲತಾ ಅವರು ಅವ್ರ ಬೆಂಬಲಕ್ಕೆ ನಿಂತಿದ್ದಾರೆ. ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ. ತಡೆ ಕಾಯ್ದೆಯಡಿ ಏನಾಗುತ್ತೆ ಅಂದ್ರೆ, ನಾವು ದಲಿತರ ಜಮೀನನ್ನ ಅಕ್ರಮವಾಗಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರೆ ತ್ರೀ ಬಾರ್ ಒನ್ ಎಫ್ ಪ್ರಕಾರ, ತ್ರೀ ಬಾರ್ ಒನ್ ಜಿ ಪ್ರಕಾರ ಅವ್ರ ಮೇಲೆ ಕೇಸ್ ದಾಖಲಾಗುತ್ತೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ಅಧಿಕಾರ ಅವ್ರ ಕೈಯಿಂದ ವಸತಿ ಸಚಿವರು ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಏನಿದ್ದಾರೆ, ಅವ್ರು ನಮ್ಮ ಜಾತಿಯವ್ರಿಗೆ ಇಟ್ಕೊಂಡು ಕೂಡ ಇವತ್ತು ಆ ಆರೋಪಿಗಳನ್ನ ಬಚಾವ್ ಮಾಡೋದ್ರಲ್ಲಿ ಬಹಳ ಸಕ್ಸಸ್ ಆಗಿದ್ದಾರೆ. ಸೊ ಈ ವಿಷಯದ ಬೇರೆ ಬೆಳಗಾವಿಯಲ್ಲಿ ನಡೆಯುತ್ತೆ, ಅಲ್ಲಿ ಹೋರಾಟ ಹಮ್ಮಿಕೋಬೇಕಂತ ಇದೀವಿ. ಹಂಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರಿಗೆ ಯಾವುದೇ ರೀತಿ ರಕ್ಷ- ರಕ್ಷಣೆ ಇಲ್ಲ. ಕಾಂಗ್ರೆಸ್ ಸರ್ಕಾರನ ಅಥವಾ ಕಾಂಗ್ರೆಸ್ ಸರ್ಕಾರ ಅಂತ ಅಲ್ಲಿ ಒಂದು ಆಡಳಿತ ಸರ್ಕಾರನ ನಾವು ಯಾಕೆ ಆಯ್ಕೆ ಮಾಡ್ಕೋತೀವಿ ಅಂದ್ರೆ, ನಮ್ಮನ್ನು ಉದ್ಧಾರ ಮಾಡ್ಲಿ, ನಮ್ಮ ಪರವಾಗಿ ಕೆಲಸ ಮಾಡ್ಲಿ, ನಮ್ಮ ಆರ್ಥಿಕ ಸಂಕಷ್ಟಗಳನ್ನ ಸಾಮಾಜಿಕ ಸಮಾಜ ತರಲಿ ಅಂತ ಕಾರಣಕ್ಕೋಸ್ಕರ ನಾವು ಆಯ್ತು ಆಯ್ಕೆ ಮಾಡ್ತೀವಿ. ಆದ್ರೆ ಇವತ್ತಿನವರೆಗೂ ಯಾವ್ಯಾವ ಸರ್ಕಾರಗಳು ಬಂದಿದೆಯೋ ಅವ್ರು ಯಾರು ಕೂಡ ದಲಿತರ ಹೆಸರು ಹೇಳ್ಕೊಂಡು ಅಧಿಕಾರ ಪಡಿತಾರೆ, ಬಟ್ ದಲಿತರನ್ನ ತುಳಿಯೋಕ್ಕೋಸ್ಕರನೇ ಇರ್ತಾರೆ. ಆ, ಹಂಗಾಗಿ ನಾವು ಈ ಮೂಲಕ ಒತ್ತಾಯ ಮಾಡೋದಂದ್ರೆ, ಇವತ್ತು ಬಾಬಾ ಸಾಹೇಬರ ಪರಿ ಪರಿನಿರ್ವಾಣ ದಿನ ಇದೆ. ಇವತ್ತಿನ ದಿನ ಕರ್ನಾಟಕ ಸ್ವಾಭಿಮಾನಿ ಶೋಷಿತರ ಸಹೋದರತ್ವ ಸಮಿತಿ, ನಾನು ಶಶಿಕಾಂತ್ ಡಿ ಜೆ ಅಂತ ಹೇಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹ್ಞೂ. ಸರಿ.